ಮೈಸೂರು ದಸರಾ ಉದ್ಘಾಟನೆಯನ್ನ ಸಾಹಿತಿ ಭಾನು ಮುಷ್ತಾಕ್ ಮಾಡದೆ ತಾವೇ ಹಿಂದೆ ಸರಿಯಬೇಕು ಅಂತ ದೀಕ್ಷಿತ್ ಪ್ರತಿಷ್ಠಾನದ ಅಧ್ಯಕ್ಷ ವಿಶ್ವನಾಥ್ ದೀಕ್ಷಿತ್ ಆಗ್ರಹಿಸಿದ್ದಾರೆ. ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಭಾನು ಮುಷ್ತಾಕ್ ಅವರು ನಮ್ಮ ಸಂಸ್ಕೃತಿ, ಆಚಾರ ವಿಚಾರಗಳಿಗೆ ಮೌಲ್ಯ ನೀಡಿದ ಕಾರಣ ದಸರಾ ಉದ್ಘಾಟನೆ ಮಾಡಬಾರದು. ಕನ್ನಡ ತಾಯಿ, ಧ್ವಜ ಮತ್ತು ದೀಪಗಳಿಗೆ ಗೌರವವಿಲ್ಲದ ವ್ಯಕ್ತಿಯು ಉದ್ಘಾಟನೆ ನಡೆಸುವುದು ತಕ್ಕದ್ದಲ್ಲ. ಅವರ ಉದ್ಘಾಟನೆಗೆ ನಮ್ಮ ಪ್ರತಿಷ್ಠಾನದಿಂದ ಸ್ಪಷ್ಟ ವಿರೋಧವಿದೆ.
ದಸರಾ ಶುಭವನ್ನು ಕೋರ್ತಾ, ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಮಹೋತ್ಸವ ಏನು ಉದ್ಘಾಟನೆ ಆಗ್ತಾ ಇದೆ, ಅದು ಒಂದು ಕೇವಲ ಸಾಂಸ್ಕೃತಿಕ ಕಾರ್ಯಕ್ರಮ ಅಲ್ಲ, ಅದು ಧಾರ್ಮಿಕ ಕಾರ್ಯಕ್ರಮದಿಂದ ಉದ್ಘಾಟನೆಯಾಗಿ ಚಾಲನೆ ಆಗಿ ಮಿಕ್ಕೆಲ್ಲ ಕಾರ್ಯಕ್ರಮಗಳು ಕೂಡ ಅದರ ಅಡಿಯಲ್ಲಿ ಉದ್ಘಾಟನೆ ಆಗಿ ನಂತರದಲ್ಲಿ ಚಾಲನೆ ಆಗ್ತದೆ. ಯಾರು ಬುಕರ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ ಸಾಹಿತಿ, ಅವರು ಅನ್ಯ ಧರ್ಮೀಯರಾಗಿದ್ದು ನಮ್ಮ ಹಿಂದೂ ಸನಾತನ ಸಂಸ್ಕೃತಿಯ ಪರಂಪರೆಯ ಏನು ಕಾರ್ಯಕ್ರಮ ಇದೆ ಅದನ್ನು ಅವರು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಪ್ರತಿಷ್ಠಾನ ತುಂಬ ತೀವ್ರ ವಿರೋಧವನ್ನು ವ್ಯಕ್ತಪಡಿಸ್ತದೆ. ಏಕೆಂದರೆ ಬಹುಸಂಖ್ಯಾತರಾಗಿರ್ತಕ್ಕಂಥ ಭಾರತದಲ್ಲಿ ಯಾವುದೇ ಜಾತಿಯ ಧರ್ಮದ ಭೇದವಿಲ್ಲ, ಎಲ್ಲರೂ ಕೂಡ ಪರಸ್ಪರ ಅನ್ಯೋನ್ಯದಿಂದ ವಿಶ್ವಾಸಪೂರ್ವಕವಾಗಿ ಜೀವನವನ್ನು ಇಲ್ಲಿ ನಡೆಸ್ತಾ ಇದ್ದಾರೆ. ಅಲ್ಪಸಂಖ್ಯಾತರು ಕೂಡ ಬದುಕಲಿಕ್ಕೆ ನಾವು ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ತಮ್ಮದೇ ನಮ್ಮದೇ ನೆಲದಲ್ಲಿ ಅವರು ಕೂಡ ನಾವು ಯಾವುದೇ ಭೇದ ಭಾವಗಳಿಂದ ಇಲ್ಲಿ ಬದುಕನ್ನು ಅವರು ಕಟ್ಕೊಂಡಿದ್ದಾರೆ. ಆದರೆ ದಸರಾ ಮಹೋತ್ಸವ ಅಂತಕ್ಕಂಥದ್ದು ವಿಶೇಷವಾಗಿ ಹಿಂದೂ ಧಾರ್ಮಿಕ ಆಚರಣೆ. ಇದು ಭಾರತ ಮಾತೆಗೆ ಅಲ್ಲಿ ತಾಯಿ ಚಾಮುಂಡೇಶ್ವರಿಗೆ ಅವರು ಪುಷ್ಪಾರ್ಚನೆ ಮಾಡಬೇಕಾಗ್ತದೆ, ಪೂಜೆಯನ್ನು ಸಲ್ಲಿಸಬೇಕಾಗ್ತದೆ ಅವರು. ಆ ಸಮಯದಲ್ಲಿ ಸ್ವತಃ ಅವರು ಆತ್ಮಸಂತೋಷಪೂರ್ವಕವಾಗಿ ಒಪ್ಪಿದ್ದಲ್ಲಿ ನಮ್ಮ ಯಾವುದೇ ಅಡ್ಡಿ ಇಲ್ಲ. ಆದರೆ ಯಾವುದೋ ಒಂದು ನಿಯಂತ್ರಣ ಇಟ್ಕೊಂಡು ಬಂದು ಅಲ್ಲಿ ಅವರು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನಾವು ತೀವ್ರ ಆಕ್ಷೇಪವನ್ನು ಕೂಡ ನಾವು ವ್ಯಕ್ತಪಡಿಸಬೇಕಾಗ್ತದೆ. ಏಕೆಂದರೆ ಬಹುಸಂಖ್ಯಾತ ಹಿಂದೂಗಳ ನಂಬಿಕೆ, ಶ್ರದ್ಧೆ, ಅಸ್ಮಿತೆ ಚಾಮುಂಡೇಶ್ವರಿ ಬೆಟ್ಟ ಮತ್ತು ತಾಯಿ. ನೂರಾರು ವರ್ಷಗಳಲ್ಲೂ ಕೂಡ ನಿರಂತರವಾಗಿ ಪ್ರತಿ ಶುಕ್ರವಾರ ಇರ್ಬೋದು, ವಿಶೇಷ ಆಷಾಢ ಶುಕ್ರವಾರಗಳಿರ್ಬೋದು, ಕಾಲ್ನಡಿಗೆ ಇರ್ಬೋದು, ಅಥವಾ ಬೇರೆ ಬೇರೆ ಅನ್ಯ ಅವರವರ ಭಾವನೆಗೆ ಮುಖಾಂತರವಾಗಿ ಬೆಟ್ಟಕ್ಕೆ ಹೋಗಿ ಪೂಜೆಯನ್ನು ಜನಗಳು, ನಮ್ಮ ನಾಡಿನ ಜನಗಳು ಸಲ್ಲಿಸ್ತಾ ಇದ್ದಾರೆ, ಭಕ್ತಿಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ ಅವರ ಶಕ್ತಿಗೆ ತಕ್ಕ ಹಾಗೆ. ಆದರೆ ಅವರು ಒಂದು ಉದ್ಘಾಟನೆ ಮಾಡ್ತಕ್ಕಂಥ ನಮ್ಮ ಹಿಂದೂ ಸಮಾಜದ ಬೇರೆ ಬೇರೆ ಗಣ್ಯ ವ್ಯಕ್ತಿಗಳಿದ್ದರು, ಅವ್ರನ್ನ ಆಹ್ವಾನ ಮಾಡಿದರೆ ನಮ್ಗೆ ಯಾವುದೇ ಥರದ ವಿರೋಧ ವ್ಯಕ್ತಪಡಿಸ್ತಕ್ಕಂಥ ನಮಗೆ ಅನಿವಾರ್ಯ ಸೃಷ್ಟಿಯಾಗ್ತಿದ್ದಿಲ್ಲ. ಆದರೆ ಇವರು ಕರ್ನಾಟಕ ರಾಜ್ಯ ಸರ್ಕಾರ ಭಾನು ಮುಷ್ತಾಕ್ ಅವ್ರನ್ನ, ಸಾಹಿತ್ಯವನ್ನು ಆಹ್ವಾನ ಮಾಡಿದೆ. ಸಾಹಿತ್ಯ ಅನ್ನೋದಕ್ಕೆ ನಮಗೆ ಯಾವುದೇ ಖಂಡಿತ ವಿರೋಧ ಇಲ್ಲ. ಅವರು ಕನ್ನಡ ಭಾಷೆ ಬಗ್ಗೆ ಇರ್ತಕ್ಕಂಥ ಅಭಿಮಾನ ಇರ್ಬೋದು, ಕನ್ನಡದ ಲೇಖನಗಳಿರ್ಬೋದು, ಯಾವುದಕ್ಕೂ ನಮಗೆ ವಿರೋಧ ಇಲ್ಲ. ಆದರೆ ತಾಯಿ ಭುವನೇಶ್ವರಿನ ಒಪ್ಪತಕ್ಕಂಥ ಅವರು, ಒಪ್ಪದಿರ್ತಕ್ಕಂಥ ಅವರು, ಅವ್ರ ನಿಲುವಿನಲ್ಲಿ ಒಬ್ಬ ಅರಿಶಿನ ಕುಂಕುಮ ಇರ್ಬೋದು, ನೀವು ಭುವನೇಶ್ವರನ ಕೆಟ್ಟಾಕಿದ್ದೀರಿ ಅಂತಕ್ಕಂಥ ಒಂದು ಬಂಧನದಲ್ಲಿ ಅವ್ರು ಮಾತಾಡ್ತಕ್ಕಂಥ ಏನು ದೃಶ್ಯಾವಳಿ ಇದೆ, ಅವರು ಹೇಗೆ ಒಪ್ಕೊಳ್ತಾರೆ ಚಾಮುಂಡೇಶ್ವರಿ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಹಾಗೆ ಜೊತೆಗೆ ನಿನ್ನೆ ಮದ್ದೂರು
ಇದೇ ಸಂದರ್ಭದಲ್ಲಿ ದೀಕ್ಷಿತ್ ಪ್ರತಿಷ್ಠಾನದ ಪದಾಧಿಕಾರಿಗಳಾದ ತೇಜಸ್ ಗೌಡ, ರಾಘವೇಂದ್ರ, ಭರತ್, ಸೀತಾರಾಮ್ ಸೇರಿದಂತೆ ಇತರರು ಹಾಜರಿದ್ದರು.